ದೇವರಿಗೆ ಮಹಿಮೆ. ದೇವರು ಈಸಾಕನಿಗೆ ದರ್ಶನ ಕೊಟ್ಟು ಅವ್ರು ಹೇಳ್ತಾ ಇದ್ದಾರೆ, ನೀನು ಇಲ್ಲೇ ಇರಬೇಕು, ಬೇರೆ ದೇಶಗಳಿಗೆ ಅಲ್ಲಿ ಇಲ್ಲಿ ಹೋಗಬಾರದು, ನಾನು ಈ ಜಾಗದಲ್ಲೇ ನಿನ್ನನ್ನು ಆಶೀರ್ವದಿಸ್ತೇನೆ ಅಂತೇಳಿ. ಆದಿಕಾಂಡ ಇಪ್ಪತ್ತಾರು ಎರಡರಲ್ಲಿ ಅಲ್ಲಿ ಯೆಹೋವನು ಅವನಿಗೆ ದರ್ಶನ ಕೊಟ್ಟು, ನೀನು ಐಗುಪ್ತ ದೇಶಕ್ಕೆ ಇಳಿದು ಹೋಗಬೇಡ, ನಾನು ಹೇಳುವ ದೇಶದಲ್ಲೇ ನೀನು ವಾಸ ಮಾಡಬೇಕು. ಅಂದರೆ ನಾವು ಬಂದ್ಬಿಟ್ಟು ಎಲ್ಲಿ ಇರೋದಕ್ಕಿಂತ ಅಲ್ಲಿ ಹೋಗೋಣ, ಅಲ್ಲಿ ಹೋದರೆ ನಮಗೆ ಭಾಳ ಇನ್ಕಮ್ ಬರುತ್ತೆ. ಒಬ್ಬೊಬ್ಬರು ಸ್ಟೇಟ್ ಬಿಟ್ಟು ಸ್ಟೇಟ್ ಅಮೇರಿಕಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ವಾಸ ಮಾ ಅಲ್ಲಿ ಭಾಳ ಹಣಗಳು ಬರ್ತವೆ, ಅಲ್ಲಿ ದುಡ್ಡು ಮಾಡ್ಕೊಂಡು ಚೆನ್ನಾಗಿ ಬರೋಣ ಅಂತಾರೆ. ಅದು ಒಬ್ಬೊಬ್ಬರಿಗೆ ಒಂದೊಂದು ದೇವ್ರ ಚಿತ್ತ ಇಟ್ಟಿರ್ತಾರೆ. ದೇವ್ರು ನಂಬ್ಕೊಂಡ ಮೇಲೆ ದೇವರು ಹೇಳುವ ರೀತಿಯಲ್ಲಿ ನಾವು ನಡಿಬೇಕು. ಇರೋ ಜಾಗದಲ್ಲೇ ನಾನು ನಿನ್ನನ್ನು ಆಶೀರ್ವದಿಸ್ತೀನಿ, ನೀನು ಅಲ್ಲಿ ಇಲ್ಲಿ ಹೋಗಬೇಡ, ಅಲ್ಲಿ ಇಲ್ಲಿ ಪ್ರವಾಸಿಯಾಗಿ ಸುತ್ತಬೇಡ, ನಾನು ಹೇಳುವ ದೇಶದಲ್ಲೇ ನೀನು ವಾಸ ಮಾಡು ಅಂಥೇಳಿ ದೇವರು ಮಾತು ಕೊಡ್ತಾ ಇದ್ದಾರೆ. ಎಲ್ಲದಕ್ಕಿಂತ ಇನ್ನೊಂದು ಮಾತು ಅವ್ರಿಗೆ ಹೇಳ್ತಾ ಇದ್ದಾರೆ ಈಸಾಕನಿಗೆ ದೇವರು, ನೀನು ಈ ದೇಶದಲ್ಲಿ ಪ್ರವಾಸಿಯಾಗಿರುವಿ, ನಾನು ನಿನ್ನ ಬಳಿಯಲ್ಲಿ ಇದ್ದು ನಾನು ನಿನ್ನ ಜೊತೆಗಿರ್ತೀನಿ, ನಿನ್ನನ್ನು ಅಭಿವೃದ್ಧಿಪಡಿಸಿ ನಿನಗೂ ನಿನ್ನ ಸಂತತಿಯವರಿಗೂ ಈ ದೇಶದ ದೇಶಗಳನ್ನೆಲ್ಲ ಕೊಡುವೆನು. ದೇವರು ಒಬ್ಬೊಬ್ಬರ ಮೇಲೆ ಒಂದೊಂದು ಪ್ಲ್ಯಾನ್ ಇಟ್ಟಿರ್ತಾರೆ. ನಾವು ದೇವರ ಮಕ್ಕಳಾಗಿದ್ದೇವೆ, ಯಾಜಕರಾಗಿದ್ದೇವೆ. ಅವರ ಸರ್ವಿಸ್, ಯಾಜಕರಂದರೆ ಅವರ ಸೇವೆ ಮಾಡುವವರು, ಅವರ ಮಕ್ಕಳಾಗಿದ್ದೇವೆ. ನಾವು ಪರಿಶುದ್ಧ ಜನವಾಗಿದ್ದೇವೆ. ಆದರೆ ದೇವರ ರಾಜ್ಯವಾಗಿರುವ ನಾವು, ನಮ್ಮ ಮೇಲೆ ಒಂದು ಪ್ಲ್ಯಾನ್ ಇರುತ್ತೆ. ದೇವರನ್ನು ನಂಬ್ಕೊಂಡಿದ್ದ ತಕ್ಷಣ ಒಂದು ಉದ್ದೇಶ ಇಟ್ಟಿರ್ತಾರೆ. ಈ ಉದ್ದೇಶದ ಪ್ರಕಾರ ಅವರು ನಮ್ಮನ್ನು ನಡೆಸ್ತಾರೆ. ಆದರೆ ನಾವೇನು ಮಾಡ್ತೀವಿ, ಈ ಉದ್ದೇಶದ ಪ್ರಕಾರ ನಾವು ನಡೆದ ಹಾಗೆ, ದೇವರಿಟ್ಟಿರುವ ಪ್ಲ್ಯಾನ್ ಪ್ರಕಾರ ನಾವು ಒಪ್ಪಿಸಿಕೊಡದ ಹಾಗೆ, ನಾವು ಇಷ್ಟ ಬಂದಾಗೆ ಮಾಂಸದಲ್ಲಿ ಪ್ರಯತ್ನಗಳು ಪಡೋದ್ರಿಂದನೇ ದೊಡ್ಡ ಆಪತ್ತಿಗೆ ಗುರಿಯಾಗಿ ಮುಳುಗೋಗ್ತಾ ಇದ್ದೀವಿ. ಅದರಿಂದ ದೇವರು ಹೇಳುವ ರೀತಿಯಲ್ಲಿ ನಾವು ನಡಿಬೇಕು. ಒಂದು ಸೇವಕರು ಆರೋನ್ ಬಾಳ ಅಂತ ಹೇಳ್ಬಿಟ್ಟು ಅವರಲ್ಲಿ ಭಾಳ ಸಾಲಗಳು ಮಾಡ್ಕೊಂಡ್ರಂತೆ. ಭಾಳ ಸಾಲ ಸಾಲ ಎಲ್ಲ ಮಾಡ್ಕೊಂಡು ಅಲ್ಲಿ ಬಿಟ್ಬಿಟ್ಟು ಓಡೋಗ್ಬಿಟ್ರಂತೆ. ಬಟ್ ಸಾಲ ಮಾಡ್ಬೇಕಾದ್ರೆ ದೇವ್ರು ನಂಬಿಲ್ಲ. ದೇವ್ರು ನಂಬಿದ ಮೇಲೆ ನೀವು ಅದೇ ಜಾಗಕ್ಕೆ ಹೋಗು ಅಂತ ಹೇಳ್ತಿದ್ದಾರಂತೆ. ಎಲ್ಲಿ ಸಾಲ ಮಾಡ್ದೋ ಅಲ್ಲೇ. ಯಾಕಂತ ಹೇಳಿದ್ರೆ, ಸಾಲ ಮಾಡಿರೋ ಜಾಗದ ಮಧ್ಯದಲ್ಲಿ ಅವ್ರ ಸಾಲ ಎಲ್ಲ ತೀರಿಸಿ ಜನಗಳಿಗೆ ಆಶೀರ್ವಾದಕರವಾಗಿ ಒಂದು ಸಭೆ ಪ್ರಾರಂಭಿಸಿ ಜನಗಳನ್ನೆಲ್ಲ ಬಿಡುಗಡೆ ಮಾಡುವ ರೀತಿಯಲ್ಲಿ ಅವರನ್ನು ಉನ್ನತವಾದ ಎತ್ತರಕ್ಕೆ ತಗೊಂಬಂದು ದೇವರು ನಿಂದಿರಿಸಿದ್ರು. ಅವರ ಅಡಿಪಾಯವನ್ನು, ದರಿದ್ರತೆಯನ್ನು ನೋಡಿದ್ರು. ಪ್ಲಸ್ ಯಾರ್ಯಾರೆಲ್ಲ ಅವಮಾನಗಳು ಪಟ್ಟರೋ ಅವರ ಅವಮಾನಗಳ ಮಧ್ಯದಲ್ಲಿ ಅವರಿಗೆಲ್ಲ ಒಂದು ಒಬ್ಬರು ಬಂದು ಹಣ ಕೊಟ್ಟು ಸಹಾಯ ಮಾಡುವ ಥರ ಮಾಡಿ ದೇವರು ಪ್ರೇರೇಪಿಸಿ ಹಣ ಎಲ್ಲ ಅವರಿಗೆ ಕೊಟ್ಟು ತೀರಿಸಿ, ಮತ್ತು ಅವರು ಸಾಲ ಸಮಸ್ಯೆ ಇಲ್ಲದ ಹಾಗೆ ಇತರರಿಗೆ ಆಶೀರ್ವಾದಕರವಾಗಿ ಕೊಡುವ ರೀತಿಯಲ್ಲಿ ದೇವ್ರನ್ನ ಅವ್ರನ್ನ ಆಶೀರ್ವದಿಸ್ಬಿಟ್ರು. ಆ ರೀತಿಯಾಗಿ ದೇವರು ಆ ಅದೇ ಊರಲ್ಲೇ ಇರು ಅಂತ ಹೇಳ್ತಾರೆ. ಅಂದರೆ ಇರೋ ಜಾಗದಲ್ಲೇ ಇರು ಅಂತ. ಯಾಕೆ ನಾವು ಫಾರಿನ್ಗೆಲ್ಲ ಹೋಗ್ಬಾರ್ದಾ ಹಂಗೆ ಹಿಂಗಂದರೆ ದೇವರು ಹೇಳ್ತಾರೆ. ಪ್ರೇಯರ್ ಮಾಡಿದಾಗ ಅವರು ಪ್ಲ್ಯಾನ್ ಕೊಟ್ಟು ನಡೆಸ್ತಾರೆ. ಹಣ ಒಂದೇ ನಮ್ಮ ಜೀವಿತಕ್ಕೆ ಮುಖ್ಯವಲ್ಲ. ಹಣ ಮಾತ್ರ ಇದ್ದರೆ ಸಾಕು, ನಮ್ಮ ಜೀವನ ಸೂಪರಾಗಿರುತ್ತಂತಾರೆ, ಅದು ಸುಳ್ಳು. ಹಣ ಒಂದು ಬಂದು ಬರೀ ಅವಶ್ಯಕತೆ ಮಾತ್ರ ತೀರಿಸುತ್ತೆ. ನಮಗೆ ಸಮಾಧಾನ ಬೇಕು, ಆರೋಗ್ಯ ಬೇಕು, ಆಯುಸ್ಸು ಬೇಕು, ಕುಟುಂಬಗಳು ಬೇಕು, ಪರಲೋಕ ರಾಜ್ಯ ಸತ್ತ ಮೇಲೆ ಪರಲೋಕ ರಾಜ್ಯ ಬೇಕಂದರೆ ಈ ಹಣ ಎಲ್ಲ ಸಹಾಯ ಮಾಡಲ್ಲ. ಈ ಪಾಪಕ್ಕೆ ಪ್ರೇರೇಪಿಸಿ ನರಕಕ್ಕೆ ಕರ್ಕೊಂಡು ಹೋಗುತ್ತೆ. ಎಷ್ಟೋ ಜನ ಹಣ ಹಣ ಅಂತೇಳಿ ದುಡಿಮೆ ಮಾಡಿ ಮಾಡಿ, ಸರಿ ನೀನು ಇಷ್ಟು ಕಷ್ಟಪಡ್ತೀಯಲ್ಲ ಏನಕ್ಕಂದರೆ ಎಂಜಾಯ್ ಅಂತಾರೆ. ಈ ಎಂಜಾಯಿಂದ ಕಾಯಿಲೆಗಳು ಮತ್ತು ರಕರಕವಾದ ಪಾಪ ಶಾಪದಿಂದ ಅದು ಬಿರುಗಾಳಿಯಾಗಿ ಬಂದು ಅಪ್ಪಳಿಸಿ ಕುಟುಂಬವನ್ನು ನಾಶನ ಮಾಡ್ತಾಯಿದೆ. ಈ ಹಣ ಗಳಿಸೋದ್ರಿಂದ ಮಕ್ಕಳು ಕೂಡ ಹಣ ಇದೆಯಲ್ಲ ಅಂತ ಪಾಪದ ಮಾರ್ಗಕ್ಕೆ ಹೋಗಿ ಕುಡಿದು ತಪ್ಪು ದಾರಿಯಲ್ಲಿ ಹೋಗಿ ಅವರು ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಕಷ್ಟಪಟ್ಟು ದುಡಿಮೆ ಮಾಡ್ತಿರಲ್ಲ ಏನಕ್ಕೆ ಅಂದರೆ ಒಬ್ಬರು ಕುಟುಂಬ ಅಂತಾರೆ. ಎಲ್ಲಿ ಕುಟುಂಬ ಅಂದರೆ ಕುಟುಂಬ ಇಲ್ಲ, ಪ್ರೀತಿ ಇಲ್ಲ. ಕುಟುಂಬ ಅಂದರೆ ಪ್ರೀತಿ ಇಲ್ಲ, ಜಗಳ, ತಾಯಿ ಮನೆಗೆ ಬಿಟ್ಟು ಹೋಗೋದು, ಬೇರೆ ಅಕ್ರಮ ಸಂಬಂಧಗಳನ್ನು ಇಟ್ಕೊಳ್ಳೋದು. ಯಾಕಂದರೆ ಹಣ ಇರೋದ್ರಿಂದ ನೀನೇನು, ನಾವು ಅವ್ರು ಕಷ್ಟಪಟ್ಟು ದುಡಿಮೆ ಮಾಡೋದು ಸಮಾಧಾನವಾಗಿರೋಕ್ಕೆ, ನೆಮ್ಮದಿಯಾಗಿರೋದಕ್ಕೆ. ಆದ್ದರಿಂದ ದೇವರು ನೀ ಇರುವ ಜಾಗದಲ್ಲೇ ಇರು, ನಾನು ನಿನ್ನ ಆಶೀರ್ವದಿಸಿ ಅಭಿವೃದ್ಧಿ ಮಾಡ್ತೀನಿ ಅಂತ. ಒಂದು ಟೈಮು ಅಲ್ಲಿ ಬಹಳ ಬರಹ ಬರುತ್ತೆ. ಅಂದರೆ ಊಟಕ್ಕೆ ಕೂಡ ಏನು ಇಲ್ಲದ ಹಾಗೆ ಭಾಳ ಜನ ಕಷ್ಟಪಡ್ತಿರ್ತಾರೆ. ಆ ಟೈಮಲ್ಲಿ ಏಸ ದೇವರು ಏನು ಹೇಳ್ತಾರೆ, ನೀನು ಯಾವ ದೇಶಕ್ಕೆ ಹೋಗ್ಬೇಡ, ನೀನು ಬಿತ್ತನೆ ಬಿತ್ತು ಅಂತಾರೆ.
ಅದೇ ಜಾಗದಲ್ಲಿ ಯಾಕೆ ಇರು ಅಂತ ಹೇಳಿದ್ರು ಅಂದರೆ, ದೇವರು ಬಂದ್ಬಿಟ್ಟು ಬಿತ್ತನೆ ಬಿತ್ತಂದರೆ ಇಲ್ಲಿ ನೋಡಿದ್ರೆ ದನ ಕುರಿಗೆ ಯಾವ ವಿಧವಾದ ಊಟನೂ ಇಲ್ಲ, ಮನುಷ್ಯರಿಗೂ ಇಲ್ಲ. ನೋಡಿದ್ರೆ ದೇವರು ಇಲ್ಲೇ ಇರು ಅಂತಲೂ ಹೇಳ್ತಾರೆ. ಎರಡನೇದಾಗಿ ಬಿತ್ತನೆ ಬಿತ್ತಂತಾರೆ. ಆವಾಗ ಅವರು ಈಸಾಕನು ದೇಶದಲ್ಲಿ ಬೀಜವನ್ನು ಬಿತ್ತಿದಾಗ ನೂರರಷ್ಟು ಬೆಳೆಯನ್ನು ಹೊಂದಿದನು. ಅದು ಹೆಂಗೆ ಸಾಧ್ಯ? ಒಂದು ನೂರಕ್ಕೆ ನೂರು ಪಾಲು ತೆಗೆಯೋದಕ್ಕಿಂತ ತೊಂಬತ್ತಾದರೂ ಬರುತ್ತೆ. ಬಟ್ ದೇವರ ಆಶೀರ್ವಾದದಿಂದ ಒಂದು ಕಾಳು ಕೂಡ ವೇಸ್ಟ್ ಆಗದಾಗೆ ಬ್ಲೆಸ್ ಮಾಡ್ತಾರೆ. ಅದಕ್ಕೆ ನೂರರಷ್ಟು ಹೊಂದಿದ್ದನು. ಯೆಹೋವನು ಅವನನ್ನು ಅಭಿವೃದ್ಧಿಪಡಿಸಿದನು. ಇದನ್ನು ಹೇಳ್ತಾರಲ್ಲ, ಇದೇ ಜಾಗದಲ್ಲಿ ಇರು, ಬೇರೆ ಎಲ್ಲೂ ಐಗುಪ್ತ ದೇಶಕ್ಕೂ ಬೇರೆ ಎಲ್ಲೂ ಹೋಗಬೇಡ, ನಾನು ಇಲ್ಲೇ ನಿನ್ನನ್ನು ಆಶೀರ್ವದಿಸ್ತೇನೆ ಅಂತ ದೇವರ ಮಾತು ಕೇಳಿ ಅಲ್ಲೇ ಎದ್ದಿರೋದ್ರಿಂದ ಬೆಳೆಯನ್ನು ಬೇಯ್ದು ನೂರರಷ್ಟು ಪ್ರತಿಫಲ ಸಿಗುವಂತೆ ದೇವರು ಮಾಡ್ತಾರೆ. ಬಾವಿ ತೋಡ್ತಾರೆ, ಜೀವ ಜಲ ಬುಗ್ಗೆ ಹುಟ್ಟುವ ನೀರು ಅವರಿಗೆ ಬರುತ್ತೆ. ಅದರಿಂದ ಅವರು ಆಶೀರ್ವಾದವನ್ನು ಅನುಭವಿಸ್ತಾ ಅಭಿವೃದ್ಧಿ ಆಗ್ತಾರೆ. ಇಪ್ಪತ್ತಾರು ಇಪ್ಪತ್ತೆರಡರಲ್ಲಿ ಆಗ ಯೆಹೋವನು ನಮಗೋಸ್ಕರ ಸ್ಥಳ ಮಾಡಿದನಾದುದರಿಂದ ಅಭಿವೃದ್ಧಿಯಾಗುವು ಎಂದು ಹೇಳಿ ಅದಕ್ಕೆ ರೆಹೋಬೋತ್ ಎಂದು ಹೆಸರಿಟ್ಟನು. ಅವನಿಗೆ ಗೊತ್ತಾಗ್ಬಿಡ್ತು ದೇವರು ನಮ್ಮನ್ನು ಆಶೀರ್ವದಿಸ್ತಿದ್ದಾರೆ ಅಂತ. ಆಶೀರ್ವಾದದಲ್ಲೇ ಎರಡು ಥರ ಇದೆ. ಒಂದು ಬಂದು ದೇವರ ಆಶೀರ್ವಾದ ಬಂದು ನೆಮ್ಮದಿ ಸಮಾಧಾನ ಕೊಡುತ್ತೆ, ಅದರಲ್ಲಿ ವೇದನೆ ಇರೋದಿಲ್ಲ. ಆ ಕುಟುಂಬಗಳ ಸಂತತಿ ಸಂತತಿ ಆಶೀರ್ವಾದ ಇರುತ್ತೆ. ಇನ್ನೊಂದು ಆಶೀರ್ವಾದ ಇದೆ, ನಾವೇ ಅಕ್ರಮಗಳಿಂದ, ಮೋಸದಿಂದ, ವಂಚನೆಗಳಿಂದ ಹೇಗಾದರೂ ದುಡ್ಡು ಮಾಡಬೇಕು ಅನ್ನುವ ಒಂದು ತಪ್ಪಾದ ಆಲೋಚನೆಗಳಿಂದ ಇನ್ನೊಬ್ಬರು ಕುಟುಂಬ, ಅವ್ರಿಗೂ ಕುಟುಂಬ ಇದೆ, ಅವನು ಒಂದು ಮನುಷ್ಯ, ಆದರೆ ಅವನು ಹೆಂಗಾದ್ರೂ ಹಾಳಾಗೋಗಲಿ, ನಾನು ನನ್ನ ಹೆಂಡತಿ ಮಕ್ಕಳು ಸ್ವಾರ್ಥ ಅನ್ನೋದು ಬಂದ್ಬಿಡುತ್ತೆ. ಅವ್ರನ್ನ ಹೆಂಗಾದ್ರೂ ಮಾಡಿ ಹಾಳು ಮಾಡಿಬಿಟ್ಟು ಅವ್ರನ್ನೆಲ್ಲ ಹಿಂಸೆ ಮಾಡಿ, ಅವ್ರನ್ನೆಲ್ಲ ಕೊಲೆ ಮಾಡಿ, ಇಲ್ಲ ಹೊಡೆದಾಡೋದು, ಮತ್ತು ಅವ್ರನ್ನ ಮೋಸ ಮಾಡೋದು, ಅಣ್ಣ ತಮ್ಮಂದಿರಲ್ಲೂ ಆಸ್ತಿ ಪಾಸ್ತಿಗಳಲ್ಲಿ ಸಮಾಧಾನವಾಗಿ ಕೂತ್ಕೊಂಡು ಎಲ್ಲರಿಗೂ ಲೆವೆಲಾಗಿ ಮಾಡ್ಕೊಳ್ಳೋಣ ಅಂತ ಮಾತು ಮಾತಾಡ್ದಂಗೆ ಈಗೋ ಪ್ರಾಬ್ಲಮಿಂದ ದ್ವೇಷಗಳನ್ನು ಇಟ್ಟುಕೊಂಡು ಹೊಡೆದಾಡ್ಕೊಂಡು ಮೋಸದಿಂದ ವಂಚನೆಗಳಿಂದ ಎಷ್ಟು ಜನ ಕೇಳಿದ್ರು ನಮ್ಮ ಆಸ್ತಿ ಪಾಸ್ತಿ ಎಲ್ಲ ಅವ್ರು ತಗೊಂಡ್ರು ಅಂತ ಹೇಳ್ತಾರೆ. ಆದರೆ ಪ್ರಾರಂಭದಲ್ಲಿ ಚೆನ್ನಾಗಿರೋ ಥರ ಇರ್ತಾರೆ ದರ್ಪ, ಆದರೆ ಮಾಡಿಕೊಂಡು ಹಣದಿಂದ, ಆದರೆ ಸ್ವಲ್ಪ ದಿನ ಕಳೆದ ಮೇಲೆ ಅವರಿಗೆ ಅದೇನು ಬಿತ್ತುತ್ತಾರೋ ಅದು ಕೊಯ್ಬೇಕು. ಬೈಬಲ್ ಹೇಳುತ್ತೆ, ಕತ್ತಿ ತೆಗೆದವನು ಕತ್ತಿಯಿಂದಲೇ ಸಾಯ್ಬೇಕಂತ. ಮನ ತಿರುಗಿ ಬದಲಾದರೆ ಬೇರೆ ಆಶೀರ್ವಾದ ಉಂಟಾಗುತ್ತೆ. ಅದರಿಂದ ಕತ್ತಿ ತೆಗೆದವನು ಕತ್ತಿಯಲ್ಲೇ ಸಾಯ್ಬೇಕು ಅನ್ನೋದರಿಂದ ದೇವರು ಅವನನ್ನು ದಂಡಿಸ್ತಾರೆ. ಯಾಕಂದರೆ ಅವರ ಶಾಪ ಪಾಪಗಳು ಬಿಡೋದಿಲ್ಲ.
ಒಂದು ಸೇವಕರು ಮಾತನ್ನು ಕೇಳಿದೆ, ಯಾರೋ ಒಬ್ಬರು ಜಗಳ ಮಾಡ್ತಾ ಇದ್ದಾರೆ, ಒಂದು ದೇವರ ಮಕ್ಕಳಿಗೆ ವಿರೋಧವಾಗಿ ಕೂಗ್ತಾ ಇದ್ದಾರೆ, ಮಾಂತ್ರಿಕ ಮಾಡ್ತಾ ಇದ್ದಾರೆ, ಇಲ್ಲ ಡೈರೆಕ್ಟಾಗಿ ಬೈತಾ ಇದ್ದಾರೆ ಅಂದರೆ ಆ ವ್ಯಕ್ತಿ ಸೈಲೆಂಟಾಗಿದ್ದರೆ, ದೇವ್ರು ನಂಬ್ಕೊಂಡಿರೋ ವ್ಯಕ್ತಿ ಸೈಲೆಂಟಾಗಿದ್ದಾರೆ ಅಂದರೆ ಅದು ಭಾಳ ಡೇಂಜರು, ಭಾಳ ಡೇಂಜರು. ಅವನು ಮಾತಾಡೋದಕ್ಕಿಂತ ಭಾಳ ಡೇಂಜರು. ಯಾಕಂದರೆ ಅವನಲ್ಲಿ ಸೆಂಟ್ರಲ್ಲಿ ದೇವ್ರನ್ನ ತರ್ತಾ ಇದ್ದಾನೆ. ಅವನು ಹೃದಯಾಂತರಾಳದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅಲ್ಲಿ ದೇವರು ಅವರಿಗೆ ಅಡ್ಡವಾಗಿ ಬರ್ತಾ ಇದ್ದಾರೆ, ಅವ್ರು ದೇವ್ರನ್ನ ಮುಂದೆ ತರ್ತಾ ಇದ್ದಾರೆ. ಯಾಕಂದರೆ ಬೈಬಲ್ ಹೇಳುತ್ತದೆ, ದೇವರು ಹೇಳ್ತಾ ಇದ್ದಾರೆ ಮಾತು, ನೀವು ಸುಮ್ಮನೆ ಇರ್ರಿ, ಯುದ್ಧ ನನ್ನದು ಅಂತ. ಅದರಿಂದ ಯಾರಾದರೂ ನಮಗೆ ವಿರೋಧವಾಗಿ ಜಗಳಕ್ಕೆ ಬಂದಾಗ ನಾವು ಜಗಳ ಮಾಡಿದ್ರೆ ದೇವ್ರು ಸುಮ್ಮನೆ ಎದ್ದು ಬಿಡ್ತಾರೆ. ಯಾಕಂದರೆ ನೀನೇ ಮಾಡ್ತಿದ್ಯಲ್ಲ ಬಿಡು, ನೀನೇ ಮಾಡ್ಕೊ ಅಂತ. ನಾವು ಸೈಲೆಂಟ್ ಆಗಿಬಿಟ್ಟು ದೇವರೇ ಅವ್ರು ಏನೇ ಮಾಡಲಿ, ನಮ್ಮನ್ನು ಏನೇ ಹಿಂಸಿಸಲಿ, ನಮಗೇನೇ ತೊಂದರೆ ಮಾಡಲಿ, ಅವ್ರು ಏನಾದರೂ ಹಾಳು ಮಾಡ್ಕೊಂಡು ಹೋಗಲಿ, ನಮ್ಮ ಬಗ್ಗೆ ಕೆಟ್ಟದಾಗಿ ಕೂಡ ಮಾತಾಡಲಿ, ನೀನು ನಿನ್ನನ್ನು ಮೆಚ್ಚಿಸೋದಕ್ಕೆ ನಾವು ಸೈಲೆಂಟಾಗಿರ್ತೀವಿ, ಅವರನ್ನು ಆಶೀರ್ವದಿಸು, ಅವರನ್ನು ನಿನ್ನ ಚಿತ್ತ ಪ್ರಕಾರ ಅವ್ರನ್ನ ನಡೆಸು, ಅವ್ರನ್ನ ರಕ್ಷಿಸು ಅಂತೇಳಿ ನಾವು ಪ್ರಾರ್ಥನೆ ಮಾಡಿ ಸುಮ್ಮನೆ ಆಗ್ಬಿಡ್ತೀವಿ. ಆದರೆ ದೇವರಲ್ಲಿ ಅಡ್ಡ ಬಂದಾಗ ಅವ್ರು ನಮ್ಮನ್ನು ದೂಷಿಸ್ತಾರೆ, ಅವಮಾನಿಸ್ತಾರೆ, ಬೇಕು ಬೇಕಂತ ನಾವೇನು ಮಾಡದೆ ಹೋದ್ರೂ ಅವರು ನಮಗೆ ವಿರೋಧವಾಗಿ ಎದ್ದಾಗ ದೇವರಲ್ಲಿ ಬಂದ್ಬಿಟ್ಟು ತನ್ನ ಮಕ್ಕಳಿಗೆ ಅವರು ಮನ ತಿರುಗೋಕ್ಕೆ ಚಾನ್ಸ್ ಕೊಡ್ತಾರೆ. ಇಲ್ಲದೆ ಹೋದರೆ ದೇವರು ಕೊಡುವ ದಂಡನೆಯಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದು ಭಾಳ ಘೋರವಾಗಿರುತ್ತೆ, ಅದು ಭಾಳ ಭಯಂಕರವಾಗಿರುತ್ತೆ, ಅವ್ರನ್ನ ಅಳಿಸ್ಬಿಡುತ್ತೆ. ಅದರಿಂದ ನಮಗೆ ವಿರೋಧವಾಗಿ ಬರೋರ್ನೆಲ್ಲ ನಾವು ಕೇರ್ ಮಾಡ್ದಂಗೆ, ನಾವು ಈ ದೇಶದಲ್ಲೇ ನಾವು ಹಣ ಇದ್ದರೆ ಆಶೀರ್ವದಿಸಲ್ಪಡ್ತೀವಿ, ಹಣ ಇದ್ದರೆ ನಾವು ನಮ್ಮನ್ನು ನಾವು ಜೀವನ ಸ್ಟೈಲ್ ಬದಲಾಗುತ್ತೆ ಹೊರತು ಅದು ಹಣ ಕುಟುಂಬದಲ್ಲಿ ಸಮಾಧಾನ, ನೆಮ್ಮದಿ, ಶಾಂತಿ ಕೊಡುವುದಿಲ್ಲ. ಅದರಿಂದ ನಾವೆಲ್ಲರೂ ಮುಖ್ಯವಾಗಿ ದೇವರು ಎಲ್ಲಿ ಬೇಕಾದರೂ ಅವರು ಒಂದು ಗ್ರಾಮದಲ್ಲಿ ಒಂದು ಮೂಲೆಯಲ್ಲಿ ಕೂಡ ಬ್ಲೆಸ್ ಮಾಡಿ ಆಶೀರ್ವದಿಸಿದಾಗ ಕುಟುಂಬದಲ್ಲಿ ನೆಮ್ಮದಿ ಸಮಾಧಾನ ಅನ್ನೋದಿದ್ದರೆ ಅದು ಸ್ವಲ್ಪ ದುಡ್ಡಲ್ಲೇ ಸ್ವಲ್ಪ ಸ್ವಲ್ಪ ಆಶೀರ್ವದಿಸಿ ಅಭಿವೃದ್ಧಿ ಮಾಡಿ ಅದರಿಂದ ಒಂದು ಉನ್ನತವಾದ ಸ್ಥಿತಿಗೆ ತರ್ತಾರೆ. ಬರೀ ಬೈಬಲಲ್ಲಿ ಇರುವುದು ಮಾತ್ರವಲ್ಲ, ಎಷ್ಟೋ ಸಾಕ್ಷಿಗಳನ್ನು ಹೇಳ್ಬೋದು. ಏನು ಭಿಕ್ಷೆ ಬೇಡ್ತಿರೋರು ಕೂಡ ದೇವರು ನಂಬಿಕೊಂಡು ಉನ್ನತವಾದ ಆಶೀರ್ವಾದದಲ್ಲಿದ್ದಾರೆ.
ಎಷ್ಟೋ ಜನ ಅಲ್ಲಲ್ಲಿ ಕಸ ತೆಗೆದು ಹಾಕ್ಕೊಂಡಿರೋರು ಕೂಡ ದೇವ್ರು ನಂಬಿಕೊಂಡು ಸಾಲ ಸಮಸ್ಯೆಯಲ್ಲಿದ್ದವರೆಲ್ಲ ಸಾಲಗಳು ತೀರಿ, ಮತ್ತು ಎಷ್ಟೋ ಹಿಂಸೆ ಬಾಧೆಗಳು ಗಂಡನ್ನ ಬಿಟ್ಟು ಬಿಟ್ಟು ಹೋಗ್ಬಿಟ್ಟವರನ್ನೆಲ್ಲ ದೇವ್ರನ್ನ ನಂಬಿಕೊಂಡು ಸತ್ತೋಗಿ ಎದ್ದು ಮರಣದಿಂದ ಕೂಡ ದೇವರು ಕಾಪಾಡಿ ಅವರ ಮೂಲಕ ದೇವರು ಮಹಿಮೆ ಹೊಂದುತ್ತಾ ಇದ್ದಾರೆ. ಎಷ್ಟೋ ಸಾಕ್ಷಿಗಳನ್ನ ನೋಡ್ಬೋದು. ಏನೂ ಇಲ್ಲ, ಬಟ್ ದೇವರು ಮಾತ್ರ ಇರ್ತಾರೆ. ಅವ್ರನ್ನ ಬ್ಲೆಸ್ ಮಾಡಿ ಅವ್ರ ಮೂ ಅವರನ್ನ ಬ್ಲೆಸ್ ಮಾಡಿ ಅವ್ರ ಮೂಲಕ ಇತರರುಗಳು ಆಶೀರ್ವಾದ ಉಂಟಾಗುವಂತೆ ದೇವರು ಮಾಡ್ತಾರೆ. ಅದೇ ದೇವರ ಶಕ್ತಿ. ಮನುಷ್ಯರ ಸಹಾಯ ಕೂಡ ಅವ್ರಿಗೆ ಸಿಗೋದಿಲ್ಲ, ಮತ್ತು ತಂದೆ ತಾಯಿಗಳ ಸಹಾಯ ಕೂಡ ಸಿಗೋದಿಲ್ಲ. ಅವರು ಮಾಡಿದ್ರು ಕೂಡ ರಕ್ತ ಸಂಬಂಧದಿಂದ ಬರೋದಿಲ್ಲ. ಅದು ಮಾಡ್ಬೇಕಾದ್ರೆ ಗೊತ್ತಾಗುತ್ತೆ ದೇವರು ಮಾಡಿದ್ರು ಅಂತ. ಅವ್ರ ಮೂಲಕ ದೇವರು ಪ್ರೇರೇಪಣೆ ಮಾಡಿ ಪ್ರಾರ್ಥನೆಯಿಂದ ಬಿಡುಗಡೆ ಮಾಡಿ ಗೊತ್ತಿಲ್ಲದವರು ಮುಖಗಳಿಂದ ಮಾಡಿ ನಡೆಸ್ತಾರೆ. ಯಾಕಂದರೆ ಮನುಷ್ಯರು ಏನೋ ಸಹಾಯ ಮಾಡಿಬಿಟ್ರು ಕೂಡ ನಾವು ಅವರೇ ಮಾಡಿದ್ರು ಅಂತೇಳಿ ದೇವರು ಮಾಡಿಲ್ಲ ಅಂತೇಳಿ ಮನುಷ್ಯರ ಮೇಲೆ ಆಧಾರ ಪಡೋದ್ರಿಂದ ಅದು ದೇವರಿಗೆ ಇಷ್ಟವಿಲ್ಲ. ತನ್ನ ಹೃದಯ ಅಂತರಾಳದಲ್ಲಿ ದೇವರೇ ನನ್ನನ್ನು ಈ ಸ್ಥಾನಕ್ಕೆ ತಂದಿದ್ದು ಅಂತ ಹೇಳುವ ರೀತಿಯಲ್ಲಿ ನಮ್ಮನ್ನು ಆಶೀರ್ವದಿಸಿ ಅಭಿವೃದ್ಧಿ ಮಾಡ್ತಾರೆ. ಅದರಿಂದ ನಾವು ಬರಹ ಇದ್ದಾಗ ಕಾಲದಲ್ಲೂ ರೋಗಗಳು, ಎಷ್ಟೋ ವಿಧವಾದ ಭೂಕಂಪಗಳು, ಎಷ್ಟೋ ವಿಧವಾದ ಸಮಸ್ಯೆಗಳು, ಹೋರಾಟಗಳು ಬಂದಾಗ ದೇವರ ಕೃಪೆ ಅನ್ನೋದು ನಮ್ಮ ಮೇಲೆ ಇದ್ದು ನಡೆಸ್ತದೆ. ಅದರಿಂದ ನಾವು ಯಾವುದಕ್ಕೂ ಭಯಪಡದ ಹಾಗೆ ನಾವು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ದೇವರು ಹೇಳ್ದಂಗೆ ನಡಿಬೇಕು. ಆಗ ನಮಗೆ ಬ್ಲೆಸ್ಸಿಂಗ್ ಇರುತ್ತೆ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನೀವು ಯಾವ ಜಾಗಕ್ಕೂ ಹೋಗಬೇಡ್ರಿ, ಇಲ್ಲೇ ಇರ್ರಿ, ನಾನು ನಿಮ್ಮನ್ನು ಆಶೀರ್ವದಿಸ್ತೀನಿ ಅಂತ ಹೇಳಿದ ಪ್ರಕಾರವಾಗಿ ಬರ ಕಾಲದಲ್ಲಿ, ನೀರಿಲ್ಲದೆ ಇರೋ ಕಾಲದಲ್ಲಿ ಬಿತ್ತನೆಯನ್ನು ಬಿತ್ತಿ ಆಶೀರ್ವದಿಸಿದ ಹಾಗೆ ಈ ಸಕ ನಮ್ಮ ನಾವು ಕೂಡ ಎಲ್ಲೇ ಇದ್ದರೂ, ಯಾವ ಜಾಗದಲ್ಲಿದ್ದರೂ ಹುಡುಕಿ ಬಂದು ನಮ್ಮನ್ನು ತಂದೆ, ನಾವು ಸುತ್ತಲೂ ಇರುವ ಸಮಸ್ಯೆಗಳನ್ನು ನೋಡಿ ಹೆದರ್ತಾ ಇದ್ದೇವೆ, ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ. ಆದರೆ ನಾವು ಯಾವ ಜಾಗದಲ್ಲಿ ಎಲ್ಲೇ ಇದ್ದರೂ ಕೂಡ ನಿನ್ನ ಕೃಪೆ ಅನ್ನೋದು ನಮ್ಮನ್ನು ಕಾದು ನಮ್ಮನ್ನು ಅಭಿವೃದ್ಧಿ ಮಾಡಿ ಆಶೀರ್ವದಿಸಿ ನಡೆಸುತ್ತದೆ. ಯೇಸುವೆ, ಎಷ್ಟು ದೊಡ್ಡ ದೇವರು ನೀವು. ಎಷ್ಟೋ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಬಿಡುಗಡೆ ಮಾಡುವ ದೇವರು. ಆಶೀರ್ವದಿಸಿದ್ದಕ್ಕಾಗಿ ಸ್ತೋತ್ರ, ಮಹಿಮೆ ಹೊಂದೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.